ಈಗ ನಾವು ಈನೂರು ನೋಡಿದ್ದಾಯಿತು. ಸೊ ನೆಕ್ಸ್ಟ್ ಈಗ ಬಂದಿದ್ದೀವಿ, ಕಾರಲ್ಲಿ ಕೂತ್ಕೊಂಡಿದ್ದೀವಿ. ಹನ್ನೆರಡು ಗಂಟೆ ಆಯಿತು. ಇನ್ನು ಬೆಂಗಳೂರಿಗೆ ಹೋಗೋಕೆ ಮಿನಿಮಮ್ ಅಂದರೆ ಒಂದು ಆರು ಅವರ್ ಬೇಕು ಇಲ್ಲಿಂದ, ಐದೂವರೆ ಆರು ಅವರ್ ಬೇಕು. ಮಧ್ಯದಲ್ಲಿ ಒಂದು ಸ್ವಲ್ಪ ಒಂದು ಊಟದ ಬ್ರೇಕ್ ಇರುತ್ತೆ ಅಂದ್ರೂ ಹೆಚ್ಚು ಕಮ್ಮಿ ಏಳು ಅವರ್ ಬೇಕು. ಸೊ ಈಗ ಡಿಸೈಡ್ ಮಾಡ್ತಾ ಇದ್ದೀವಿ ಏನು ಮಾಡೋದು. ಕುರ್ವ ದ್ವೀಪ ಒಂದಿದೆ, ಅದೊಂದು ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಬಾಣಾಸುರ ಸಾಗರ್ ಡ್ಯಾಮ್ ಡಿ ಸ್ಕಿಪ್ ಮಾಡ್ತಾ ಇದ್ದೀವಿ, ಯಾಕಂದರೆ it is almost like Karapuzha dam. So Karapuzha dam ನೋಡಿದ್ದೀವಿ, ಮತ್ತು ಅದೇ ಇನ್ನೇನು ನೋಡೋದು ಅನಿಸ್ತಾ ಇದೆ. ಸೊ ಕುರ್ವ ದ್ವೀಪ ಒಂದಿದ್ರೆ ಅದನ್ನೊಂದು ನೋಡಿಕೊಂಡು ಸೀದಾ ಬೆಂಗಳೂರಿಗೆ ಹೊರಡಬೇಕು ಅಂತಿದೆ. ಮತ್ತೆ ಏನಾದರೂ ಪ್ಲ್ಯಾನ್ ಚೇಂಜಸ್ ಆದರೆ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಸೊ
wayanadನ ಮೇನ್ ರೋಡಲ್ಲಿ ನಾವು ಓಡಾಡ್ತಾ ಇದ್ರೆ ಎಲ್ಲಾ ಕಡೆಗೂ ಗಾಂಧಿ ಗ್ರಾಮಂ ಅಂತ ಒಂದು ಅಂಗಡಿ ಸಿಗತ್ತೆ. ಈ ರೀತಿ ಅಂಗಡಿಗಳು ಸುಮಾರಷ್ಟಿದೆ. ಒಂದು ಲೈನ್ ಪೂರ್ತಿಯಾಗಿ ಇದೇ ರೀತಿಯಾದ ಅಂಗಡಿಗಳು ಇದೆ ಅಂದ್ರೂ ಕೂಡ ತಪ್ಪಾಗಲ್ಲ, ಅಷ್ಟು ಅಂಗಡಿಗಳಿವೆ. ಹಾಗೆ ಯಾವ್ದಾದ್ರು ಒಂದ್ ಅಂಗಡಿ ಹೋಗ್ತಾರೆ ಆಲ್ಮೋಸ್ಟ್ ಅದೇ ರೀತಿಯ ಐಟಮ್ಸ್ ಆ ಪಕ್ಕ ಅಕ್ಕಪಕ್ಕದಲ್ಲಿರುವಂತ ಎಲ್ಲಾ ಅಂಗಡಿಗಳಲ್ಲೂ ಇರುತ್ತೆ ಅಂತ ಹೇಳ್ಬೋದು. ಈ ಅಂಗಡಿಗಳಲ್ಲಿ ನಿಮ್ಗೆ ಆ, ಏನು ಪ್ರೀಮಿಯಂ ವೆರೈಟಿ ಸ್ಪೈಸಸ್ಗಳು ಮತ್ತೆ ಪಿಕಲ್ಸ್ಗಳು ಮತ್ತೆ ವುಡ್ಡಿಂದ ಮಾಡಿರುವಂತ ಚಿಕ್ಕ ಚಿಕ್ಕ ಕಲಾಕೃತಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಸೈಜ್ ಆನೆಗಳು ಕೂಡ ಇತ್ತು. ಹಾಗೆ ಇದು ನೋಡಿ, ಇದು bamboo rice. ನಾನು ಹೇಳಿದ್ನಲ್ಲ ಎಲ್ಲಾ ಕಡೆ ಬ್ಯಾಂಬೂ ಪಾಯಸ ಮಾರ್ತಿದ್ದಾರೆ ಅಂತ ಹೇಳಿ. ಇದು ಬಿದಿರಕ್ಕಿ ಅಂತ ನಮ್ಮ ಊರ್ ಕಡೆ ಹೇಳ್ತಾರೆ. ಬರಗಾಲ ಬರಕ್ ಸ್ಟಾರ್ಟ್ ಆಗೋ ಮುನ್ಸೂಚನೆ ಅಂತ ಇದು. ಯಾರ ಅಂದ್ರೆ ಯಾರ ಮನೇಲಾದ್ರೂ ಆ ಸುತ್ತಮುತ್ತಲಿರುವಂತ ಜಾಗದಲ್ಲಿ ಈ ಬಿದಿರಿನ ಬ್ಯಾಂಬು ಮರಗಳಿರುತ್ತಲ್ಲ, ಅದು ಸಾಮಾನ್ಯವಾಗಿ ಅಕ್ಕಿಯನ್ನ ಬಿಡೋದು ಎಷ್ಟೋ ವರ್ಷಕ್ಕೊಮ್ಮೆ ಅಂತೆ. ಆ ಅಕ್ಕಿ ಬಿಟ್ಟಿದೆ ಅಂತ ಆದ್ರೆ ಆ ಕಾಲದಲ್ಲಿ ಬರಗಾಲ ಸ್ಟಾರ್ಟ್ ಆಗತ್ತೆ ಅಂತ ಅದೊಂದು ಮುನ್ಸೂಚನೆ ಅಂತ ಹೇಳಲಾಗತ್ತೆ. ಅದು ಎಷ್ಟರ ಮಟ್ಟಿಗೆ ನಿಜ ಅಂತ ನನಗೆ ಗೊತ್ತಿಲ್ಲ. ಸೊ ನಾವು ಊರ್ ಕಡೆ ಎಲ್ಲ ಬಿದ್ರಕ್ಕಿಯನ್ನ ನೋಡಿದೀವಿ, ಬಟ್ ಅದ್ರ ಪಾಯಸವನ್ನ ಮಾಡಿದ್ದು ನನ್ಗೆ ಗೊತ್ತಿಲ್ಲ. ಬಟ್ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು ಅವರ ಅಜ್ಜಿ ಇದ್ದವಾಗ ಬಿದ್ರಕ್ಕಿ ಬಂದಿತ್ತಂತೆ. ಅದೇ ಹೇಳಿದ್ನಲ್ಲ ಎಷ್ಟೋ ವರ್ಷಕ್ಕೊಮ್ಮೆ ಬರುತ್ತೆ ಅಂತ ಹೇಳಿ, ಅದರಿಂದ ಪಾಯಸ ಮಾಡಿ ಕೊಟ್ಟಿದ್ರಂತೆ. ಸೊ ಅದು ತಿಂದಿದ್ ನೆನಪಿದೆ ಅಂತ ಹಸ್ಬೆಂಡ್ ಅವರ ಮೆಮರಿಯನ್ನ ಹಂಚ್ಕೊಳ್ತಾ ಇದ್ರು. ಹಾಗೆ ನೀವಿಲ್ಲಿ ನೋಡ್ಬೋದು ನೋಡಿ ಎಷ್ಟು ವೆರೈಟಿ ಐಟಮ್ಸ್ಗಳಿವೆ. ಗಿಫ್ಟ್ ಐಟಮ್ಸ್ಗಳು ತುಂಬಾನೇ ಇದೆ ಇಲ್ಲಿ. ಹಂಗಾಗಿ ನನ್ಗೂ ಏನಾದ್ರೂ ಅಪರೂಪಕ್ಕೆ ಬರ್ತೀವಲ್ವಾ ಹೊರ ರಾಜ್ಯಗಳಿಗೆ ನಾವು, ಸೊ ಏನಾದ್ರೂ ಒಂದು ನೆನಪಿನ ಕಾಣಿಕೆ ರೀತಿ ಒಂದ್ ಮೆಮರಿಗೋಸ್ಕರ ಒಂದಷ್ಟು ನನ್ನ ಮನೆಗೆ ಹೇಗಿದ್ರು ನಾನು ತಗೊಳ್ತೀನಿ. ಮತ್ತೆ ಹಸ್ಬೆಂಡ್ ಅವರು ಮನೆ ಊರಲ್ಲಿ ಅತ್ತೆ ಮಾವ ಇರ್ತಾರಲ್ಲ ಅವ್ರಿಗೆ, ಮತ್ತೆ ನನ್ನ ಅಪ್ಪ ಅಮ್ಮನಿಗೆ, ಮತ್ತೆ ನನ್ನ ತಂಗಿ ಫ್ಯಾಮಿಲಿಗೆ, ಅವರೆಲ್ರಿಗೂ ಏನಾದ್ರೂ ಒಂದು ತಗೊಳ್ಳೋಣ ಅಂತ ಅನಿಸ್ತಾ ಇತ್ತು. ಹಾಗೆ ಇವರೆಲ್ಲರೂ ತುಂಬಾನೇ ಖುಷಿಯಾಗಿ ನಾವು ಕೊಡುವಂತ ಗಿಫ್ಟ್ ಅನ್ನ, ಮೆಮೊರಿ ಐಟಮ್ ಅನ್ನ ಇಸ್ಕೋತಾರೆ. ಬಟ್ ಕೆಲವೊಬ್ರು vlog ನೋಡೋರು ನಾವು ತರುವಂತ ಗಿಫ್ಟ್ಗಳಿಗೆ ಬೆಲೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅವ್ರಿಗೆ ಏನು ಸಂಬಂಧನೇ ಇರೋದಿಲ್ಲ ನಾವು ತಗೊಳ್ಳೋ ವಸ್ತುಗಳ ಬಗ್ಗೆ. ಹ್ಮ್ ಅವರ ಕಲ್ಪನೆಗಳೆಲ್ಲ ನಾವು ಹೀಗೆ ಲಕ್ಷಗಳಲ್ಲಿ ತಗೊಂಡ್ರೆ ಆ, ಚೆನ್ನಾಗಿರತ್ತೆ ಅಂತ ಅನ್ಸತ್ತೋ ಏನೋ ಗೊತ್ತಿಲ್ಲ. ಬಟ್ ಆತರ ಹೇಳೋರು ಅವರೇ ಸ್ವತಃ ಯಾರಿಗೂ ಗಿಫ್ಟ್ ಅಂತ ಏನು ಕೊಟ್ಟಿದ್ದು ನಾನಂತೂ ನೋಡಿಲ್ಲ. ಎನಿವೆ ಅವರವರ ಭಾವಕ್ಕೆ ಅಂತ ಬಿಡ್ತಾ ನಾವು ಕೊಡೋ ವಸ್ತುವಲ್ಲಿ ಪ್ರೀತಿಯನ್ನ ಇಟ್ರೆ ಸಾಕು. ಇದಾದ್ಮೇಲೆ ನಾವು ವಾಪಸ್ಸು ಬೆಂಗಳೂರಿಗೆ ಹೊರಟ್ವಲ್ಲ, ನಮ್ಮ ಖುಷಿ ಹೇಗಿತ್ತು ನೋಡಿ ಆ ದಿವ್ಸ. ನಮ್ಗೆ ಆನೆ ಕೂಡ ಕಾಣಿಸ್ತು. ಸೊ ಅಲ್ಲಿಗೆ ನಮ್ಮ ಏನು wayanadನ ಟ್ರಿಪ್ಪು ಪರಿಪೂರ್ಣ ಅಂತ ಹೇಳ್ಬೋದು. ಯಾಕಂದ್ರೆ ಈ ಬಂಡೀಪುರ ರಸ್ತೆಯಲ್ಲಿ ಹೋಗುವಾಗ ನಮ್ಗೆ ಒಂದೇ ಒಂದು ಪ್ರಾಣಿನೂ ಕಾಣಿಸಿಲ್ಲ ಅಂದ್ರೆ ಅದು ಎಂತ ಬೇಸರದ ವಿಷಯ ಅಲ್ವಾ. ಅಟ್ಲೀಸ್ಟ್ ನನ್ಗೆ ಆನೆ ಕಾಣಿಸ್ತದ, ನನ್ಗಂತೂ ತುಂಬಾನೇ ಖುಷಿ ಇದೆ. ಈಗ ನೆಕ್ಸ್ಟ್ ನಾವು ಅಲ್ಲೇ ಆನ್ the way ಊಟಕ್ಕೆ ನಿಲ್ಸಿದ್ವಿ. ಎಲ್ಲ ವೆರೈಟಿ ತಿಂದು ತಿಂದು ನನಗೆ ಕರ್ಡ್ ರೈಸ್ ತಿಂದ್ರೆ ಸಾಕು ಅಂತ ಅನ್ಸಕ್ ಸ್ಟಾರ್ಟ್ ಆಗಿತ್ತು. ಹಾಗೆ ನಾವು ಮೈಸೂರಲ್ಲಿ ಸುಮಾರು ಟ್ರಾಫಿಕ್ ಅಲ್ಲಿ ಸಿಗಾಕೊಂಡ್ವಿ. ಆ ದಿವಸ ಅಮಿತ್ ಶಾ ಅವರು ಮೈಸೂರಿಗೆ ಬಂದಿದ್ರಂತೆ.
ಸೊ ಫೈನಲಿ ನಾವು wayanad ಟ್ರಿಪ್ಪನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ತನಕ ಎಂಟು ಗಂಟೆ ಆಗಿದೆ. ಅಲ್ಲಿಂದ ಬರ್ತಾ ಒಂದಷ್ಟು ಐಟಮ್ಸನ್ನು ತೊಗೊಂಡು ಬಂದಿದ್ದೀನಿ, ಇವಾಗ ನಿಮಗೂ ಕೂಡ ತೋರಿಸ್ತೀನಿ.
ನಾನು ಒಂದಷ್ಟು ಐಟಮ್ಸ್ ನನಗೇನು ಇಷ್ಟ ಆಯಿತೋ ಅದನ್ನೆಲ್ಲ ತಗೊಂಡ್ ಬಂದಿದ್ದೀನಿ. ನೋಡಿ, ಇದು ಮರದಿಂದ ಮಾಡಿರುವಂತ ಹಂಸಗಳು ಅಥವಾ ಬಾತುಕೋಳಿ ಅಂತ ಹೇಳ್ಬೋದು. ಆ ಥರದ್ದು ಒಂದು ಐದು ತಗೊಂಡೆ. ನನಗೋಸ್ಕರ ಎರಡು, ಒಂದು ಜೋಡಿ ಲೆಕ್ಕಕ್ಕೆ, ಹಾಗೆ ಅಮ್ಮನ ಮನೆಗೆ, ಹಸ್ಬೆಂಡ್ ಮನೆಗೆ ಮತ್ತೆ ತಂಗಿ ಫ್ಯಾಮಿಲಿಗೆ ಒಂದೊಂದು ಕೊಡ್ತಾ ಇದ್ದೀನಿ. ಅದಾದ್ಮೇಲೆ ಈ ಆಮ್ಲ ಪೌಡರನ್ನು ತಗೊಂಡೆ. ಮತ್ತೆ ಕಾಫಿ ಪೌಡರ್ ಟ್ರೈ ಮಾಡ್ತೀನಿ ಅಂದ್ರು ಹಸ್ಬೆಂಡು, ಬಟ್ ಅದು ಒಂದು ಚೂರು ಚೆನ್ನಾಗಿಲ್ಲ, ಯೂಸ್ ಮಾಡಿ ನೋಡಿದ ನಂತರ ಇವಾಗ ಹೇಳ್ತಾ ಇದ್ದೀನಿ. ಅದಾದ್ಮೇಲೆ ಇದೊಂದು ಉಪ್ಪಿನಕಾಯಿ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ, ನೆಲ್ಲಿಕಾಯಿ ಮತ್ತೆ ಗಾಂಧಾರಿ ಮೆಣಸನ್ನ ಹಾಕಿ ಮಾಡಿರೋದು. ತುಂಬಾ ಖಾರ ಇರುತ್ತೇನೋ ಅಂತ ತಗೊಂಡೆ, ನೋಡಿದ್ರೆ ಅಷ್ಟೊಂದು ಖಾರ ಇರಲಿಲ್ಲ. ಹಾಗೆ ಇದೊಂದು ಫ್ರಿಡ್ಜ್ ಮ್ಯಾಗ್ನೆಟ್ಟು. ನೆಕ್ಸ್ಟ್ ಚಾಕ್ಲೇಟ್ಸ್ ಅಂತೂ ಬಿಡೋ ಹಾಗೆ ಇಲ್ಲ ಅಲ್ವಾ, ನನ್ನ ಹಸ್ಬೆಂಡಿಗಂತೂ ಸಿಕ್ಕಾಪಟ್ಟೆ ಇಷ್ಟ, ಯಾವಾಗ ನೋಡಿದ್ರು ಚಾಕ್ಲೇಟ್ಸು ಇಷ್ಟಪಡ್ತಾರೆ ತಿನ್ನೋದಕ್ಕೆ. ಅದಾದ್ಮೇಲೆ ಇದೊಂದು ಹುಣಸೆ ಹಣ್ಣಿನ ಚಾಕ್ಲೇಟು, ಇದು ನನಗೋಸ್ಕರ ನಾನು ತಗೊಂಡಿರೋದು. ಹಾಗೆ ಇದು ನೋಡಿ, ಇದೇ ಜೋಡಿ ಬಾತುಕೋಳಿ ನಾನು ಹೇಳಿದ್ನಲ್ಲ. ಸೊ ಇದಿಷ್ಟು ನಾನು wayanadಲ್ಲಿ ನನಗೋಸ್ಕರ ಮಾಡಿರುವಂಥ ಶಾಪಿಂಗು.
ಸೊ ಇದಾಗಿತ್ತು ನಮ್ಮ kerala ಜರ್ನಿ. ಮತ್ತೆ ಯಾವಾಗ kerala ಹೋಗ್ತೀವೋ ಟ್ರಿಪ್ ಹೋಗ್ತೀವೋ ಅಂತ ಗೊತ್ತಿಲ್ಲ, ಬಟ್ wayanad ಅಂತೂ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟು ಹೋದರೆ ಆ ಕಡೆ ಆಲಪ್ಪಿ ಆ ಕಡೆ ಎಲ್ಲ ಹೋಗಬೇಕು ಅಂತ ಇದೆ. ನೋಡೋಣ ಯಾವಾಗ ಹೋಗ್ತೀನಿ, vlog ಅಂತೂ ಖಂಡಿತ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಚಾನಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ಹೊಸ vlogನೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.